ಏನದು ಏನದು ಒಬ್ಳೆ ಮಾತಾಡ್ಕೊಂತ ಇರೋದು ನಮ್ಮ ಜಾನು? ನೆಗೇರ್ ನೋಡಮ್ಮ, ನೆಗೇರ್ ನೋಡಮ್ಮ, ರಾಜ್ಕುಮಾರಿ ಇದು ರಾಜ್ಕುಮಾರಿ. ಏನದು ನಗೀತಾ ಇರೋದು? ಏನೇನಾಗ್ಲಿ ಸವಿತಾ, ಹ್ಮ್, ನಿಮ್ಮ ಸಂಗೀತ ಅತ್ತಿಗೆ ಮಾಡಿರೋ ತಪ್ಪೇನಮ್ಮ, ಯಾಕೋ ಮುನ್ಸ್ಕ ಬಲೆ ಬೇಜಾರಾಗ್ತದೆ. ಹ್ಞೂ ನಮ್ಮ ಅಖಿಲಮ್ಮನ್ಗೆ ಏನೋ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಂತಾರ ಅಖಿಲಮ್ಮನು. ಇನ್ನೂ ಬಂದಿಲ್ಲಂತೆ ನಮ್ಮ ಊರಿಂದ? ಹ್ಞೂ ಬಂದಿಲ್ಲಂತಮ್ಮ. ಅಲ್ಲ ಸವಿತಾ, ಇವನ್ಗೂ ಅವಳಕ ಅದೆಂಗೆ ಗುರ್ತು ಪರಿಚಯ ಆಯಿತು? ಅದೇನೋ ಅಮ್ಮ ನಂಗೂ ತಿಳಿದು, ಅದೇನೋ ಅಮ್ಮ ವಿಚಿತ್ರ. ಊ- ಊರಾಗೆಲ್ಲ ಅದೇ ಮಾತು ಗುಸ್ಗುಸ ಗುಸ್ಗುಸ ಅಂತ. ಅದೇನೋ ಹಿಂಗೆ ಮಗು ಇರೋದೆಲ್ಲ ಅವ್ರು ಕೇಳೋನ ಹೇಳಿಲ್ಲ ರೇಣುಕಮ್ಮನ್ಕೆಲ್ಲನೂ. ಏನೋ ಅಮ್ಮ, ಅವರೇ ನಮ್ಮ ಕಡೆ ಇದ್ರೆ ಎಲ್ಲ ತಿಳ್ಕೊಂಬೋದು. ಅವ್ರಿರೋದು ಆ ಕಡೆ ಬೀದಾಗ, ನಾವಿರೋದು ಈ ಕಡೆ ಬೀದಾಗ. ಹ್ಞೂ ಏನೋ ಹೋಗಮ್ಮ, ಇನ್ನೇನು ಆ ಕಡೆಗೆ ಹೋಗಕ್ಕೆ ಹೋಗ್ಬೇಡಮ್ಮ. ಇಲ್ಲ ಇಲ್ಲಮ್ಮ, ನಾನೇನು ಕೂಗ್ಲಿ, ನಾನು ಹೋಗಲ್ಲ. ಅಖಿಲಮ್ಮ, ಫೋನು ಏನು ಮಾಡ್ತೀರಾ, ಸಡನ್ನಾಗಿ ಬಂದ್ಬಿಟ್ಟಿದ್ದೀರಿ?
ಜಾನು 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 ಪುಟ್ಟ, ಬಾ ಬಾ ಬಾ. ಬಂದಿದ್ದೀನಿ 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 ನೋಡಮ್ಮ, ಜಾನು ನೋಡಕ್ಕೆ ನಾನು ಬಂದಿದ್ದೆ. ನೈತಾ ಇದ್ಯಾ ನೈತಾ ಇದ್ಯಾ ಕಳ್ಳಿ ನೀನು.
ಇದೇನು ಅಖಿಲಮ್ಮ, ಒಂದು ಫೋನ್ ಮಾಡ್ತೀರಾ?
ಅಲ್ಲ ದೇವಮ್ಮ, ನಂಗೊಂದು ಮಾತು ಹೇಳಕ್ಕತ್ತರಿಲ್ಲ. ಹಾಂ, ಫೋನ್ ಮಾಡಿ.
ನೀವೇನೇನು ಬೇಜಾರು ಮಾಡ್ಕೊಂತೀರೇನೋ ಅಂತ ಹೇಳಿಲ್ಲ ಅಖಿಲಮ್ಮ.
ಬೇಜಾರು ಕತೆ ಯಾಕೆ ಹೇಳ್ತೀಯಾ ದೇವಮ್ಮ, ಯಾಕೆ ಹೇಳ್ತೀಯಾ? ನಮ್ಮ ಸಂಸಾರನೇ ಬೀದಿಗೆ ತಂದ್ಬಿಡ್ಲ ಅವಳು ಹೊಟ್ಟೆ ಉರ್ದೋಗ.
ಸರಿ ತಾತೆ, ಜಾನುನ ಕೂತತ್ತೆ ನಮ್ಮ ಮೇಲೆ ಕೂತತ್ತೆ.
ಬೇಡಮ್ಮ ಬೇಡ, ನಿನ್ ಕೈಗ ಆಗಲ್ಲ ಮೊನ್ನೆ, ಆಗಲ್ಲ.
ನಡಿದೇವಮ್ಮ, ಅವ್ರ ಮನೆ ಎಲ್ಲದೆ ಅಂತ ತೋರ್ಸ್ ನಡಿ ನಡಿ, ನಾನು ಅವಳು ಮಾತಾಡ್ಸ್ಬೇಕು ನಡಿ.
ಅಖಿಲಮ್ಮ, ಎಲ್ಲ ನಾಳೆ ಹೋಗ್ಲಿ ಬಿಟ್ಬಿಡಮ್ಮ, ಯಾಕಮ್ಮ ಬೇಕು?
ಅಲ್ಲ ದೇವಮ್ಮ, ನಾನು ಈ ಊರಿಂದ ಹೆಣ್ಣು ತಕೊಂಡು ಹೋಗಿದ್ದೀನಿ. ಹಾಂ, ಒಬ್ರಲ್ಲ ಇಬ್ರು ಅಂತ. ಅವ್ರಿಗೇನು ಮಾನ ಮರ್ಯಾದೆ ಬೇಡನಮ್ಮ? ಹಾಂ, ನಿನಗೂ ಏನು ಮಾನ ಮರ್ಯಾದೆ ಬೇಡ? ಅವಳಿಂದ ನೀವಕ್ಕೆಲ್ಲ ಎಷ್ಟು ಅವಮಾನ ಆಗಲ್ಲ ಅವಳು ಮಾಡ್ತಾ ಇರೋ ಕೆಲ್ಸಕ್ಕ?
ನಮಗೂ ಬೇಜಾರಾಯ್ತಮ್ಮ, ಇನ್ನೇನಮ್ಮ ಮಾಡೋದು? ಹಾಂ, ಏನು ಮಾಡಕತ್ತೈತೆ? ನಾವೆಲ್ಲೋ ಅವರೆಲ್ಲೋ, ಅವ್ರ ಮನೆಗೆಲ್ಲ ಆ ಕಡೆ ಇರೋದು, ನಾವು ಯಾವತ್ತೂ ಅವ್ರ ಮನೆಗಳ ಕಡೆ ಹೋಗಲ್ಲ.
ಹೋಗಲ್ಲ ಅಂತಂದ್ರೆ ಇರೋದೆಲ್ಲ ಒಂದೇ ಊರಾಗ್ತಾನೆ?
ಇರೋದೆಲ್ಲ ಒಂದೇ ಊರಾಗೆ, ಏನು ಮಾಡಕತ್ತದಮ್ಮ?
ನಡಿ ದೇವಮ್ಮ ನಡಿ, ನಾನು ಅವಳ ಮನೆ ತಕ್ಕ ಹೋಗ್ಬೇಕು.
ಅಖಿಲಮ್ಮ, ನನ್ನ ಮಾತು ಕೇಳಮ್ಮ.
ಇಲ್ಲ ದೇವಮ್ಮ, ನಾನು ಯಾರ ಮಾತು ಕೇಳಲ್ಲ. ನನ್ಗೆ ಅವಳ ಮನೆ ದೂರದಿಂದ ತೋರಿಸು, ನಾನು ಅವಳ ಮನೆ ಹತ್ರಕ್ಕೆ ಹೋಗ್ಬೇಕು.
ಹ್ಞೂ ಸರಮ್ಮ, ನಡಿ.
ಸವಿತಾ, ಬಬ್ಲು ಇಲ್ಲೇ ಇರಲಿ.
ಹಾಂ ಸರಿ ಅಖಿಲಮ್ಮ, ಆಯಿತು ನೋಡ್ಕೊಂತೀನಿ. ರೇಣುಕಮ್ಮ, ರೇಣುಕಮ್ಮ, ಓ ಬಾಕ ದೇವಕ್ಕ, ಏನಕ್ಕ ಅಪ್ರೂಪಕ್ಕೆ ಈ ಕಡೆಗೆ ಬಂದ್ಬಿಟ್ಟಿದ್ಯಾ? ಯಾರೋ ನೆಂಟ್ರು ಬೇರೆ ಕರ್ಕೊಂಡಿದ್ಯಾ? ಅಕ್ಕ, ನಿಮ್ಮ ಐದ್ನ ಎತ್ತೋದ್ನ? ನಮ್ಮ ಐದ್ನೂ ನಮ್ಮ ಐದ್ ನೆಂಟ್ರು ಎತ್ತ ದೇವಸ್ಥಾನಕ್ಕೆ ಎತ್ತ ಹೋಗೋರೆ. ಯಾಕಮ್ಮ ದೇವಮ್ಮ?
ಎಷ್ಟೊತ್ತಾದಿತ್ತಮ್ಮ ಬರೋದವ್ರು?
ಇನ್ನೇನು ಇವಾಗ ಹೋಗೋ ಬಂದ್ಬಿಡ್ತಾರೆ. ನೀವ್ಯಾರು?
ನಿಮ್ಮ ಐದ್ನಿಂದ ಓಡ್ ಬಂದವಳಲ್ಲ ಅವಳು ಸುರುಪ್ನಕ್ಕಿ, ಅವ್ರ ಅಮ್ಮನಮ್ಮ ನಾನು.
ಓ ಹೌದಾ, ಬರ್ರಿ ಒಳಗೆ ಬರ್ರಿ, ಒಳಗೆ ಕೂತ್ಕೊ ಬರ್ರಿ, ಬರ್ತಾರವ್ರು.
ಇಲ್ಲ ಇಲ್ಲ, ಒಳಗೆ ಕೂತ್ಕೊಂಡಿರ್ತೇನೋ ಬೇಡ, ಬರಲಿ ಅವಳು. ಅವಳ ಹತ್ರ ಅಷ್ಟು ಮಾತಾಡಬೇಕು, ಅದಕ್ಕೆ ಬಂದಿದ್ದೀನಿ. ನಿಮ್ಮ ಐದಕ್ಕೂ ನನ್ನ ಮಗಳಿಗೂ ಹೆಂಗಮ್ಮ ಹೆಂಗೆ ಪರಿಚಯ ಆಯಿತು?
ಹೆಂಗು ಪರಿಚಯ ಆಯಿತು ತಿಳಿದಮ್ಮ ನಂಗೆ, ಅದೇನೋ ಫೋನ್ಗಳ ಪರಿಚಯ ಆಯಿತು ಅಂತ ಅನ್ಕೊಂತ ಇದ್ರು. ಏನೋ ನಂಗೆ ಅದ್ರ ಬಗ್ಗೆ ಎಲ್ಲ ತಿಳಿದಮ್ಮ.
ಒಳಗೆ ಬಾಮ್ಮ, ಪರವಾಗಿಲ್ಲ, ಬಾ ಒಳಗೆ ಕೂತ್ಕೋ ಬಾ. ತವಮ್ಮ ನೀನೇನು ಹೇಳಮ್ಮ, ಬಾಕ್ಲಾಗ ನಿಂತ್ಕೊಂಡೆ ಯಾಕ? ಒಳಗೆ ಬಂದು ಕೂತ್ಕೊಂಡ್ಲೆ. ಅಖಿಲಮ್ಮ ಬಾಮ್ಮ ಒಳಕ. ಇವ್ರೇಂಗ್ ಗುರ್ತಿದ್ದವಮ್ಮ ನಿಂಕ? ಅಕ್ಕ ನಮ್ಮ ಬೀಗ್ರಲ್ಲ ಇವ್ರು, ನಮ್ಮ ಕವಿತಾನು ಸವಿತಾ ಇವ್ರ ಮನೆಗೆ ಕೊಟ್ಟಿರೋದು. ಆಗ ಇವಾಗ ನಿಮ್ಮ ಮೈದ್ ಮದುವೆ ಮಾಡ್ಕೊಂಬಂದವನಲ್ಲ ಹುಡುಗಿ, ಆ ಹುಡುಗಿ ತಮ್ಮನವ್ರಕ, ನಮ್ಮ ಬೀಗ್ ತಮ್ಮನ. ಓ ಹೌದಾ, ಸರಮ್ಮ ಸರಿ, ನಂಗೆ ತಿಳಿದಮ್ಮ. ಬಾಮ್ಮ ಒಳಗೆ ಕೂತ್ಕೋ ಬಾಮ್ಮ, ಏನಿದ್ರು ಒಳಗೆ ಮಾತಾಡೋಣ ಬಾ. ಏನಮ್ಮ ನಿಮ್ಮ ಹೆಸರು? ಅಖಿಲಮ್ಮ ಅಂತ. ರೇಣುಕಮ್ಮ ಅಖಿಲಮ್ಮ ಅಂತನಾ?
ಯಾರು ರೇಣುಕಾ?
ಸರಿ, ನಮ್ಮ ರಾಜಿನ ಮದುವೆ ಮಾಡ್ಕೊಂಬಂದವನಲ್ಲ ಹುಡುಗಿ, ಅವರಮ್ಮನ ತಾಯಮ್ಮನು.
ಹ್ಞೂ ಹೌದಾ, ಸರಿ ಸರಿ.
ಏನಮ್ಮ ಅಖಿಲಮ್ಮ, ಕಾಫಿ ಟೀ ಏನು ಕುಡಿತೀರಾ ದೇವಮ್ಮ?
ಏನು ಬೇಡಮ್ಮ, ಏನು ಬೇಡ ನಮ್ಕ. ಅವಳು ಬರಲಿ, ಅವಳ ಹತ್ರ ಮಾತಾಡ್ಬೇಕು ನಾನು.
ಎಲ್ಲೋ ದೇವಸ್ಥಾನಕ್ಕೋ ಎತ್ತ ಹೋಗೋರಮ್ಮ, ಬರ್ತಾರೆ ಬರ್ತಾರೆ. ಅಷ್ಟರೊಳಗಡೆ ಒಂಚೂರು ಕಾಫಿನೋ ಟೀನೋ ಕುಡೀರಮ್ಮ.
ಇಲ್ಲಣ್ಣ, ನಮ್ಗೇನು ಬೇಡ.
ಆಗಿದ್ದಾಗೋಗೋದೆ, ಏನು ಮಾಡೋಕ್ಕಾಗ್ತದಮ್ಮ? ನಮಗೂ ಒಂದು ಮಾತು ಹೇಳಿಲ್ಲ, ಸಡನ್ನಾಗಿ ಕರ್ಕೊಂಬಂದ್ಬಿಟ್ನ. ನಾವೇನು ಆಚೆಗೆ ತಳ್ಳಕ್ಕಾಗ್ತದ?
ಆಚೆ ತಳ್ಳಕ್ಕಾಗಲ್ಲಣ್ಣ, ಗಂಡಸ್ ಕತೆ ಬಿಡು. ಇವಳ್ಗೇನು ಹೆಂಗ್ಸ್ಗೇನು ಮಾನ ಮರ್ಯಾದೆ ಇಲ್ಲ? ಹಾಂ,
ಎಲ್ಲೇನೋ ಹೋಗ್ಲಿ ಬಿಡಮ್ಮ. ಅವನ್ಗೂ ಮುಂಚೆ ಮದುವೆ ಆಗಿತ್ತು. ಆ ಯಮ್ಮನೇನೋ ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಟ್ಲು. ಇದ್ದಕ್ಕಿದ್ದಂಗೆ ಅಂತಂದರೆ ಕೊರೋನಾ ಟೈಮಾಗ ಸತ್ತೋಗಿತ್ತು. ನಮಗೂ ಮಕ್ಕಳಿಲ್ಲ. ಆ ರಾಧಮ್ಮನವಳೆಲ್ಲ ನಿಮಗೂ ತಿಳಿಯೋದಲ್ಲ, ಬಡ್ಡಿಗಳು ಕೊಡ್ತಾಳೆಲ್ಲ ರಾಧಮ್ಮನ, ಅವಳು ನನ್ನ ದೊಡ್ಡೆಂಡ್ರು. ಆ ಯಮ್ಮನ ತಂಗಿನೇ ಈ ರೇಣುಕ. ಈ ಅಮ್ಮನ್ನ ಮದುವೆ ಮಾಡ್ಕೊಂಡೆ ನಾನು. ನಮಗೂ ಏನು ಮಕ್ಕಳಿಲ್ಲಮ್ಮ, ನನ್ನ ತಮ್ಮನ್ಗೂ ಮಕ್ಕಳಿಲ್ಲಮ್ಮ. ನಮಗೂ ಬೇಕಾದಷ್ಟು ಐತೆ. ಈಗ ನಾವಿಂಥ ಪರಿಸ್ಥಿತಿನಾಗಿದ್ರೆ ಎಲ್ಲನೋ ಕಂಡ್ಲಿ ಬಿಡು ಮಾಡ್ಕೊಂಡ್ಲಿ ಅಂತ ನಾವು ಕಲ್ತಿರಾಗೋದ್ರಮ್ಮ. ಎಲ್ಲನೋ ಹೋಗ್ಲಿ ಬಿಡಮ್ಮ, ಎಲ್ಲ ಬದುಕೊಂಡ್ಲಿ, ಚೆನ್ನಾಗಿರ್ಲಿ.
ಏನು ಚೆನ್ನಾಗಿರ್ಲಿ ಅಣ್ಣ, ಏನು ಚೆನ್ನಾಗಿರ್ಲಿ? ಇವಾಗ ಒಂದು ಮಗು ಅದಲ್ಲ, ಆ ಮಗುಕ್ಕೆ ಯಾರು ದಿಕ್ಕು? ಹಾಂ, ಯಾರಣ್ಣ ದಿಕ್ಕು?
ಮಗು ಅದೇನಮ್ಮ?
ಹ್ಞೂನಣ್ಣ, ಮಗು ಅದೇ ಒಂದು ಗಂಡು ಮಗು. ಆ ಮಗುನ ಬಿಟ್ಬಿಟ್ಟು ನಿನ್ನ ತಮ್ಮನಿಂದ ಓಡ್ ಬಂದಿರೋದು ಇವಳು, ಸುಪ್ನಾತಿ ಇವಳು. ಎಂಥ ಸುಪ್ನಾತಿನೋ ಇವಳು.
ನಮ್ಗೇನು ತಿಳಿದಮ್ಮ ಅಖಿಲಮ್ಮ, ನಮ್ಮ ಮೈದ್ನಕ್ಕೆ ಅದು ಹೇಳೋಳೋ ಇಲ್ಲೋ ನಮ್ಗೆ ಅದು ತಿಳಿದಮ್ಮ. ಏನೋ ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊಂಬನ್ನಿ ಅತ್ತಿಗೆ ಅಂತನ್ನೋ. ಇನ್ನು ನಾವ್ಯಾಕೆ ತಳ್ಳಾಕೋದು? ಅವನೇನ್ರು ಸತ್ತೋಗಿಂದ ಸತ್ತೋದಾಗಿಂದ ಮದುವೆ ಆಗಲ್ಲ ಆಗಲ್ಲ ಅಂತ ಗಲಾಟೆ ಮಾಡ್ತಾ ಇದ್ನು. ನಾವು ಬಲವಂತ ಮಾಡ್ತಾ ಇದ್ರಿ, ಮದುವೆ ಮಾಡ್ಕಪ್ಪ, ಯಾಕ ನೀನು ಇನ್ನ ವಯಸ್ಸಾಗಿರೋಣ, ಹಾಂ ಇನ್ನು ವಯಸ್ಸಿಗೆ ಇದೆಯಲ್ಲ ಮದುವೆ ಮಾಡ್ಕೊ ಅಂತ ಹೇಳ್ತಾ ಇದ್ರು. ಅವನು ಆಗಲ್ಲ ಆಗಲ್ಲ ಅಂತ ಇದ್ನು. ಇದಕ್ಕಿದ್ದಂಗೆ ಮೊನ್ನೆ ಮದುವೆ ಮಾಡ್ಕೊಂಬಂದ್ಬಿಟ್ನ. ಹೆಂಗೋ ನಮ್ಮ ಮಗು ಚೆನ್ನಾಗಿರ್ಲಿ ಅಂತ ನಾವು ಕಲ್ತಿರಾಗೋದ್ರಮ್ಮ. ಅದೇ ನಾವು ತಿಳಿದೋ ತಿಳಿದೋಯ್ತೋ ಇಲ್ಲೋ ನಮ್ಗೆ ತಿಳಿದಲ್ಲಮ್ಮ.
ಇಲ್ಲಮ್ಮ, ಇಲ್ಲ ಇಲ್ಲ, ನಮ್ಕ ಮಗು ಇರೋದು ತಿಳಿದಮ್ಮ. ಅವನು ನಮ್ಮ ಹತ್ರ ಏನು ಹೇಳಿಲ್ಲ. ಯಾಕಂತಂದರೆ ಇರೋ ವಿಷಯ ಹೇಳಬೇಕು, ನಮಗೆ ತಿಳಿದಮ್ಮ.
ಮುಂಚೆ ಯಾವ್ರಕಮ್ಮ ಕೊಟ್ಟಿತ್ತು?
ಯಾವುದೋ ಊರಿಗೆ ಕೊಟ್ಟಿದ್ರಮ್ಮ, ನಾವು ಕೊಟ್ಟಿದ್ದೇನಲ್ಲ ಆಯಮ್ಮನ ಮೆಚ್ಚಿ ಮದುವೆ ಮಾಡ್ಕೊಂಡಿದ್ದ. ಅಲ್ಲಿ ಬಾಳಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಕ ಬಂದ್ಲು, ಇಲ್ಲಿ ಹಿಂಗೆ ಮಾಡೋಳೆ. ಆ ಮಗು ನಮ್ಮ ಹತ್ರ ಐತೆ.
ಅದೇನಮ್ಮ ನಮ್ಗೆ ಮಗು ಇರೋದು ನೀವು ಹೇಳೋವರೆಗೂ ತಿಳಿದು.
ಅಲ್ಲ, ಇವಳು ಹಿಂಗೆ ಮದುವೆ ಮಾಡ್ಕೊಳಲ್ಲ, ನೀವು ಬೇಜಾರು ಮಾಡ್ಕೊಂಬಿಟ್ರೆ ಏನಪ್ಪ ಎತ್ತು ತಾಯಿನ ಹಿಂಗೆ ಮಾತಾಡ್ತಾಳೆ ಅಂತ ಇರೋದನ್ನ ಹೇಳ್ತಾ ಇದ್ದೀನಿ ನಾನು. ಹಿಂಗೆ ಮದುವೆ ಮಾಡ್ಕೊಳಲ್ಲ, ಅವಳಿಗೆ ಅವ್ನ ಇಷ್ಟ ಇಲ್ಲಲ್ಲ ಬಿಡು, ಏನು ಪ್ರಪಂಚದಾಗ ಯಾರು ಮಾಡಿತ್ತಪ್ಪ, ಅವಳೇನು ಮಾಡಿಲ್ಲ. ಅವನ್ಕೊಂದು ಡೈವರ್ಸ್ ಕೊಟ್ಟನ ಮದುವೆ ಮಾಡ್ಕೊಂಬೇಕು ತಾನೆ? ಹಾಂ, ಇವಾಗ ಅಥವಾ ಅವ್ನು ಬಂದು ಏನಾನ ಗಲಾಟೆ ಮಾಡಿದ್ರೆ ಇವಳ ಪರಿಸ್ಥಿತಿ ಏನಾತೈತೆ? ಇಲ್ದಿದ್ದೆಲ್ಲ ನಮ್ಮ ತಲೆ ಮೇಲೆ ತಂದಿಕ್ತಾಳೆ ಇವಳು. ಇವಳು ಮಾಡೋದೆಲ್ಲ ಇಂಥ ಕೆಲಸಗಳೆಲ್ಲ. ಬರ್ಲಿ ಇವತ್ತು ನೋಡಿ ಅವಳ ಕೈತೆ ಗಾಚಾರ.
ಹ್ಞೂನಮ್ಮ, ಹ್ಞೂ ಹ್ಞೂ ಅದೇನೋ ಇವಾಗ ಈ ಕಾನೂನು ಒಂದು ಬಂದ್ಬಿಟ್ಟದಲ್ಲಮ್ಮ, ಡೈವರ್ಸ್ ಕೊಡಬೇಕು ಅಂತ. ಕೊಡಬೇಕಾಗಿತ್ತಮ್ಮ ನಿನ್ನ ಮಾತು. ಹ್ಞೂ ಸರಿನೇ, ಕೊಡಬೇಕಾಗಿತ್ತು. ಅದೇನಾಯಿತು ಅದೇನು ಅದು ಎಲ್ಲಿ ಪರಿಚಯ ಆದ್ಲೋ ಏನೋ ನಮ್ಗೆ ಅವೆಲ್ಲ ತಿಳಿದಮ್ಮ. ಈ ಹುಡುಗರು ಅದು ಯಾವ ಯಾಳದ್ ಮೊಬೈಲ್ಗಳು ಬಂದ್ಬಿಟ್ಟವಲ್ಲ, ಈ ಮೊಬೈಲ್ಗಳಿಂದ ಅದು ಯಾರು ಯಾರು ಕೂಡ ಮಾತಾಡ್ತಾರೋ, ಅದು ಯಾರು ಯಾರು ಪರಿಚಯ ಆಗ್ತಾರೋ ಒಂದು ತಿಳಿಯಲ್ಲಮ್ಮ ನಮ್ಕ.
ಯಾವ ದೇವಸ್ಥಾನಕ್ಕೆ ಹೋಗಿರೋದು? ದೇವಸ್ಥಾನಕ್ಕೆ ಹೋಗಿ ಹಂಗೆ ನಂದಿ ಬೆಟ್ಟದ ಹತ್ರಕ್ಕೆ ಹೋಗಿ ಬರ್ತೀರಿ ಅಂತ ಹೋದ್ರಮ್ಮ. ಇನ್ನೇನು ಬರೋ ಟೈಮ್ ಹೇಳಿ ಬಂದ್ಬಿಡ್ತಾರೆ.
ಫೋನ್ ಐತೆ, ಒಂದು ಫೋನ್ ಮಾಡೋಣ, ಹೇಳೋಣ ನಿಮ್ಮ ಅಮ್ಮನ ಬಂದವಳೆ ಅಂತ.
ಹ್ಞೂ ಇನ್ನೊಂದು ಐದು ನಿಮಿಷ ನೋಡೋಣ ಇರಮ್ಮ, ನೋಡ್ಬಿಟ್ಟು ಫೋನ್ ಮಾಡೋಣ. ಏನೋ ಒಂಚೂರು ನಮ್ಮ ಮನೆಗಂಟ ಬಂದಿದ್ಕೆ ಒಂಚೂರು ಕಾಫಿನ ಕುಡಿಯಮ್ಮ.
ಬೇಡಣ, ಕಾಪಿ ಕುಡಿದಷ್ಟೇ ಸಂತೋಷ ಆಗ್ಬಿಟ್ಟದ ನಂಕ. ಆ ಮಗು ನೋಡಿದ್ರೆ ಹೊಟ್ಟೆ ಉರಿತದ ನಂಕ, ಅಂತ ಕೆಲಸ ಮಾಡ್ತಾಳೆ ಇವಳು. ನಾವಿವತ್ತಿಗೂ ಯಾರ ಹತ್ರ ಒಂದು ಮಾತು ಅನ್ಸ್ಕೊಂಡವ್ರಲ್ಲಣ್ಣ. ನಾವು ಬೆಂಗಳೂರಾಗೆ ಇರ್ಬೋದು, ನಮ್ಮ ದೊಡ್ಡ ದೊಡ್ಡ ಕಂಪ್ನಿಗಳವೆ. ನನಗೆ ಮೂರು ಜನ ಗಂಡು ಮಕ್ಕಳು, ಇಬ್ಬರನ್ನ ಇಬ್ಬರ್ಕ ಇಲ್ಲಿಂದನೇ ದ್ಯಾವಮ್ಮನ ಮಕ್ಕಳನ್ನೇ ಮಾಡ್ಕೊಂಡಿರೋದು ನಾನು. ಹಾಂ, ನಾವು ಇವತ್ತಿಗೂ ಒಬ್ರ ಕೈಗೆ ಒಂದು ಮಾತು ಅನ್ಸ್ಕೊಂಡವ್ರಲ್ಲ. ಇವಳಿಂದ ಏನಣ್ಣ ನಮ್ಗೆ ಮಾನ ಮರ್ಯಾದೆ ಹೊಲ್ಟೋಗ್ಬಿಡ್ತು.
ನೋಡಮ್ಮ, ನೀನು ನನ್ನ ತಂಗಿ ಇದ್ದಂಗಿದ್ಯಾ. ನಾನು ಹೇಳೋದು ಒಂದೇ, ನಮಗೂ ಏನು ಕಮ್ಮಿ ಇಲ್ಲಮ್ಮ. ನಾವು ಏನೋ ದೇವ್ರು ಕೊಟ್ಟ ಮಟ್ಟಿಗೆ ಇದ್ದೀರಿ, ನಮಗೂ ನಾವು ಚೆನ್ನಾಗಿದ್ದೀರಿ. ಏನು ಆಗಿದ್ದಾಗೋಯ್ತು, ಹೋಗ್ಲಿ ಬಿಡಮ್ಮ, ಎಲ್ಲನ ಬದುಕಂಡ್ಲೆ ಚೆನ್ನಾಗಿರ್ಲಿ. ಅವನ್ಗೂ ಏನ್ರಿಲ್ಲ, ಏನೋ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದವನೆ, ಏನು ಬೇಜಾರು ಮಾಡ್ಕೊಂಬೇಡಮ್ಮ, ಎಲ್ಲನ ಒಕ್ಕೊಂಡ್ಲೆ.
ಇಲ್ಲ, ಅವಳು ಬರಲಿ, ಮಾತಾಡ್ಬಿಟ್ಟು ಅವಳ ಮಕ ನೋಡ್ಬೇಕಣ್ಣ ನಾನು. ಮಾತಾಡ್ಬಿಟ್ಟು ತುಬುಕ್ಕನ ಉಗಿದ್ಬಿಟ್ಟು ಹೊಲ್ಟೋಗ್ಬಿಡ್ತೀನಿ. ನನ್ನ ಮಗಳು ನನ್ನ ಪಾಲಕ್ಕೆ ಸತ್ತೋದ್ಲು ಅಂತ ನನ್ನ ಮೊಮ್ಮಗನ್ನ ನಾನೇ ಸಾಕಂತೀನಿ.
ಏ ರೇಣುಕಾ, ಹೋಗು ಒಂದು ಲೋಟ ಕಾಪಿಗೆ ಹೋಗು. ಅವ್ರು ಬೇಡ ಬೇಡ ಅಂತಂದ್ರೆ ಹಂಗೆ ಇದ್ದೋಗದ ನೀನು?
ಹ್ಞೂ ಸರಿ ರೀ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.